ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಡು ಹೋಬಳಿ ಗಣಿಬಂಡೆಯಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಅದ್ಧೂರಿಯಾಗಿ ಪೂಜೆ ನೆರವೇರಿತು. ganibande ದೇವಾಲಯ ಪುರಾತನ ಕಾಲದ್ದು. ಸ್ವಾಮಿಯ ಆರನೇ ಪಾದ ಇಟ್ಟಿರುವ ಹೆಜ್ಜೆಯ ಗುರುತು ಕಾಣಬಹುದು. ಆದ್ದರಿಂದ ಈ ganibande ದೇವಾಲಯ ಬಹಳ ಮಹತ್ವ ಪಡೆದು ಸಾವಿರಾರು ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಗೋವಿಂದ ಹರಿ ಗೋವಿಂದ ನಾಮ ಜಪವನ್ನ ಹೇಳುತ್ತಾ ಕಲಿಯುಗ ದೇವರ ಆಶೀರ್ವಾದ ಪಡೆಯುತ್ತಾರೆ. ವೈಕುಂಠ ಏಕಾದಶಿಯನ್ನ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅತ್ಯಂತ ಪವಿತ್ರ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನವನ್ನ ಶ್ರೀ ಹರಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶ್ರೀ ವಿಷ್ಣುವಿನ ಪೂಜೆ ಮತ್ತು ಉಪವಾಸದ ಸಂಪ್ರದಾಯವಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವೈಕುಂಠ ಏಕಾದಶಿಯಂದು ಭಗವಾನ್ ವಿಷ್ಣುವನ್ನ ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಹಾಗೆಯೇ ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನ ಪಡೆಯುತ್ತೀರಿ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ವೈಕುಂಠ ಏಕಾದಶಿಯಂದು ಯಾರು ಉಪವಾಸ ಮಾಡ್ತಾರೋ ಅವರ ಎಲ್ಲ ಪಾಪಗಳು ನಾಶವಾಗತ್ತೆ ಅಂತ ನಂಬಲಾಗಿದೆ. ಅಷ್ಟೇ ಅಲ್ಲ, ಉಪವಾಸ ಮತ್ತು ಪೂಜೆ ಮಾಡುವವರಿಗೆ ವಿಷ್ಣುವಿನವಿಶೇಷ ಅನುಗ್ರಹ ಸಿಗುತ್ತೆ. ಈ ದಿನದಂದು ಉಪವಾಸ ಮಾಡುವವರ ಮನಸ್ಸು ಶುದ್ಧವಾಗುತ್ತೆ. ಅವರ ಜೀವನದಲ್ಲಿ ಎಲ್ಲಾ ರೀತಿಯ ಐಷಾರಾಮಿಗಳನ್ನ ಪಡೆಯುತ್ತಾರೆ. ಜೀವನದ ಎಲ್ಲ ಸುಖಗಳನ್ನ ಅನುಭವಿಸಿದ ನಂತರ ಅವರು ಮರಣಾನಂತರ ಮೋಕ್ಷವನ್ನ ಪಡೆಯುತ್ತಾರೆ ಎಂದು ನಂಬಲಾಗಿದೆ ಎಂದು ಹೇಳಿದರು. ವರದಿಗಾರರು ಅರುಣ್ ಕುಮಾರ್, HM, ASS news. ನಿರಂತರ ಸುದ್ದಿ ಸಮಾಚಾರಗಳನ್ನು ನೋಡ್ತಾ ಇರಿ. ಇದು ನಿಮ್ಮ ASS news.
ವೆಂಕಟೇಶಾಯ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಪುರಾಣ ಪ್ರಸಿದ್ಧವಾದಂತಹ ಶ್ರೀನಿವಾಸಪುರ ತಾಲೂಕಿನಲ್ಲಿ ಅತ್ಯಂತ ಪುರಾತನ ಹಿನ್ನೆಲೆಯುಳ್ಳಂತಹ ganibande ಕ್ಷೇತ್ರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಈ ದಿನ ವೈಕುಂಠ ಏಕಾದಶಿ ವಿಶೇಷ ಪರ್ವದಿನವನ್ನು ಪುರಸ್ಕರಿಸಿಕೊಂಡು ಮಹಾವಿಷ್ಣುವಿಗೆ ಅತ್ಯಂತ ವಿಶೇಷವಾದಂತಹ ಪರ್ವದಿನವಾದಂತಹ ಈ ದಿನ ಈ ಕ್ಷೇತ್ರದಲ್ಲಿ ಉತ್ತರ ಭಾರತದಲ್ಲಿ ವಿಶೇಷ ಪೂಜಾದಿಗಳನ್ನು ನಿರ್ವಹಿಸಿ 9, 10 ಮತ್ತು 11ನೇ ತಾರೀಕು 3 ದಿನಗಳ ಕಾಲ ವೈಕುಂಠ ಏಕಾದಶಿ ಮತ್ತು ವೈಕುಂಠ ದ್ವಾದಶಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಭಕ್ತಾದಿಗಳ ಸಹಕಾರದಿಂದಾಗಿ ಈ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ. 9ನೇ ತಾರೀಕು ಸಾಯಂಕಾಲ ವಾಸುದೇವ ಪುಣ್ಯಾಹದೊಂದಿಗೆ ನವಕಲಶ ಸ್ಥಾಪನ, ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು 10ನೇ ತಾರೀಕು ಬೆಳಗಿನ ಜಾವ 3 ಗಂಟೆಗೆ ಸುಪ್ರಭಾತ ಸೇವೆ, ವೈಕುಂಠ ದ್ವಾರ ಪೂಜೆ, ದ್ವಾರ ಪ್ರವೇಶಾದಿ ಪೂರ್ವಕವಾಗಿ ಮೂಲ ವಿರಾಟ್ಗೆ ಮಂತ್ರಪುಷ್ಪ, ಅಷ್ಟೋತ್ತರ ಶತನಾಮ, ಸಹಸ್ರನಾಮ ಇತ್ಯಾದಿಗಳೊಂದಿಗೆ ಶಾಂತಮರೈ ಮಹಾಮಂಗಲ ನೀರಾಜನಗಳನ್ನು ಬೆಳಗಲಾಯಿತು. ಈ ದಿನ ಪೂರ್ತಿ ಪ್ರಸಾದ ವಿತರಣೆ ಮತ್ತು ವೈಕುಂಠ ದ್ವಾದಶಿ ದಿವಸ ಕೂಡ ಬೆಳಗ್ಗೆ ವಿಶ್ವರೂಪ ದರ್ಶನದೊಂದಿಗೆ ವಿಶೇಷ ಪೂಜಾದಿ ಕಾರ್ಯಕ್ರಮಗಳೆಲ್ಲ ಕೂಡ ನಡೆಯುತ್ತಿರುತ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ ganibande, ರಾಯಲ್ಪಾಡು ಹೋಬಳಿ ಮತ್ತು ನಮ್ಮ ತಾಲೂಕು ಮತ್ತು ಆಂಧ್ರ ಪ್ರದೇಶದ ಸಾವಿರಾರು ಜನ ಭಕ್ತಾದಿಗಳು ಆಗಮಿಸಿ ಭಗವಂತನ ಈ ಒಂದು ವೈಕುಂಠ ಏಕಾದಶಿ ವಿಶೇಷ ಮಹೋತ್ಸವದಲ್ಲಿ ಪಾಲ್ಗೊಂಡು ವೈಕುಂಠನಾಥನ ದಿವ್ಯ ಅನುಗ್ರಹ ಕೃಪಾ ಕಟಾಕ್ಷವನ್ನು ಹೊಂದುತ್ತಾರೆ. ಓಂ ನಮೋ ವೆಂಕಟೇಶ.
ಏಕಾದಶಿಯ ಆರ್ಥಿಕ ಶುಭಾಶಯಗಳೆಲ್ರಿಗೂ. ನನ್ನ ಹೆಸರು ಹರೀಶ್ ಅಂತ, ಇದೇ ganibande ವಾಸವಾಗಿದ್ದವರು. ನಾವು ಅಪ್ಪ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್ ಹೆಸರು ಸಿದ್ದಯ್ಯ ಅಂತ ಅವ್ರ ಮಗ ನಾನು. ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು. ಎಲ್ಲಾ ವರ್ಷಕ್ಕಿಂತ ಈ ವರ್ಷ ವಿಜೃಂಭಣೆಯಾಗಿ ತುಂಬಾ ಜನಗಳಿಂದ ಫುಲ್ಲು ವೆಂಕಟೇಶ್ವರ ಸ್ವಾಮಿಗೆಲ್ಲ ಇದಾಗಿ ಜನಗಳು ಬರ್ತಾ ಇದ್ದಾರೆ. ಎಲ್ಲಾರ್ಗು ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು. ಜೈ ಗೋವಿಂದ ಗೋವಿಂದ ಗೋವಿಂದ.
లోకములు కీడు నరకములు అందేటి స్వర్గాలవే నీదా. ఎంత లోకములు కీడు నరకములు అందేటి స్వర్గాలవే.